ಇವತ್ತು power star puneeth rajkumar ಅವರ 49ನೇ ಹುಟ್ಟುಹಬ್ಬ. power star puneeth rajkumar ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಅಪ್ಪು ಅವರ ಸಮಾಧಿ ಬಳಿ ಅವರ ಅಭಿಮಾನಿಗಳು ಬರ್ತಾ ಇರ್ಬೋದು. ಸೊ ಈಗ ನಾವಿಲ್ಲಿ ನೋಡ್ತಾ ಇರ್ಬೋದು, ಕಂಠೀರವ ಸ್ಟುಡಿಯೋದಲ್ಲಿರುವಂತಹ puneeth rajkumar ಅವರ ಈ ಒಂದು ಸ್ಮಾರಕವನ್ನು ಕೂಡ ಇವತ್ತು ವಿಶೇಷವಾಗಿ ಒಂದು ಗುಲಾಬಿ ಹೂಗಳಿಂದಾನು ಕೂಡ ಇಲ್ಲಿ ಸಿಂಗಾರ ಮಾಡಿರುವಂಥದ್ದು. ಸೊ ಬೆಳಿಗ್ಗೆ ಕೂಡ ಅವರ ಅಭಿಮಾನಿಗಳು ಇಲ್ಲಿ ನಾವು ನೋಡ್ತಾ ಇರ್ಬೋದು, ನೂರಾರು ಅಭಿಮಾನಿಗಳು ಈಗಾಗಲೇ ಸಮಾಧಿಯ ಹರಿದು ಬರ್ತಿದ್ದಾರೆ. ನಿನ್ನೆ ರಾತ್ರಿ 12 ಗಂಟೆಯಿಂದನೂ ಕೂಡ ಇಲ್ಲಿಗೆ ಜನರ ಒಂದು ಆಗಮನ ಆಗ್ತಿರುವಂಥದ್ದು. ಸೊ ನಿನ್ನೆ ರಾತ್ರಿ ಕೂಡ ಯುವರಾಜ್ ಕುಮಾರ್ ಅವರು ಕೂಡ ಇಲ್ಲಿ ಬಂದು ಒಂದು ಹುಟ್ಟುಹಬ್ಬ ಆಚರಿಸುವ ಮುಖಾಂತರ ಅವರ ಅಭಿಮಾನಿಗಳ ಜೊತೆ ಒಂದಷ್ಟು ಕಾಲವನ್ನು ಕಳೆದು ಹೋಗಿದ್ರು. ಅದರ ಜೊತೆಗೆ ಇವತ್ತು ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬರೋದ್ರಿಂದ ಇಲ್ಲಿ ಅದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಮಹಿಳೆಯರು, ಮಕ್ಕಳು, ವಯಸ್ಕರು, ಎಲ್ಲಾ ವಯೋಮಾನದವರು ಕೂಡ power star puneeth rajkumar ಅವರ ಸಮಾಧಿಯ ದರ್ಶನ ಮಾಡೋದಕ್ಕೆ ಬರ್ತಿರುವಂತದ್ದು. ಅದರ ಜೊತೆಗೆ ಇಲ್ಲೊಂದಷ್ಟು ಕಂಠೀರವ ಸ್ಟುಡಿಯೋದಲ್ಲಿರೋ ಇವರ ಅಪ್ಪು ಸಮಾಧಿ ಬಳಿ ಒಂದಷ್ಟು ಸಮಾಜಮುಖಿ ಕಾರ್ಯಕ್ಕೂ ಒಂದು ಅಭಿಮಾನಿಗಳು ಒಂದು ಸಿದ್ಧತೆ ಮಾಡ್ಕೊಂಡಿದ್ದರು. ರಕ್ತದಾನ ಇರ್ಬೋದು, ಅನ್ನದಾನ ಇರ್ಬೋದು, ನೇತ್ರ ತಪಾಸಣೆ, ಹೀಗೆ ಒಂದಷ್ಟು ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ಇಲ್ಲಿ ವೇದಿಕೆ ಸಿದ್ಧವಾಗಿರುವಂತದ್ದು. ಅದರ ಜೊತೆಗೆ ವಿಶೇಷವಾಗಿ ಈ ಬಾರಿ ಏನಂತಂದ್ರೆ puneeth rajkumar ಅವರ ಹುಟ್ಟುಹಬ್ಬ ಆದ್ರಿಂದ ಅವರ ಒಂದು ಪುತ್ಥಳಿ ಇರುವಂತಹ ಒಂದು ವಿಶೇಷವಾದ ವಾಹನ ನಗರದೆಲ್ಲೆಡೆ ಸಂಚಾರವಾಗಿರುವಂತದ್ದು. ಬೆಳಗ್ಗೆ ಒಂದು 10, 10:30 ವೇಳೆಗೆ ಆ ಒಂದು ಪುತ್ಥಳಿ ಅನಾವರಣವಾಗಲಿದೆ. ಅನಾವರಣ ಆದ ನಂತರ ಆ ಒಂದು ವಾಹನ ಬೆಂಗಳೂರಿನಾದ್ಯಂತ ಸಂಚರಿಸಲಿರುವಂತದ್ದು. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಅಭಿಮಾನಿಗಳು ಬೆಳಿಗ್ಗೆಯಿಂದನೂ ಕೂಡ puneeth rajkumar ಅವರ ಒಂದು ಸ್ಮಾರಕದ ಒಂದು ದರ್ಶನ ಮಾಡೋದಕ್ಕೆ ಬರ್ತಿರುವಂತದ್ದು. ಸೊ ಇಲ್ಲಿರುವಂತಹ ಅಭಿಮಾನಿಗಳನ್ನ ಒಂದು ಮಾತಾಡಿಸುವಂತ ನಾವು ಪ್ರಯತ್ನ ನಾವು ಕೂಡ ಮಾಡುವಂಥದ್ದು. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಕಳೆದ 3 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಇಲ್ಲಿಗೆ ಜನರು ಬರ್ತಾನೆ ಇದ್ದಾರೆ. ಅದೇ ರೀತಿಯಾಗಿ ಅದರಲ್ಲೂ ಇವತ್ತು ವಿಶೇಷವಾದಂತಹ ದಿನವಾದ್ರಿಂದ ಇಲ್ಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂತದ್ದು. ಸೊ ಈಗ ಇಲ್ಲಿ ನಾವು ನೋಡ್ತಾ ಇರ್ಬೋದು ಅವರ ಅಭಿಮಾನಿಗಳನ್ನ. ಬ್ರದರ್, ಎಲ್ಲಿಂದ ಬಂದಿದ್ದೀರಾ? puneeth rajkumar ಅವರ ಬರ್ತಡೇ ಇವತ್ತು ಎಲ್ಲಿಂದ ಬಂದಿದ್ದೀರಾ ನೀವು?
ಹೊಸಪೇಟೆ.
ಸೊ ಅದರಲ್ಲೂ ಹೊಸಪೇಟೆ ಅಂದ್ರೆ ವಿಶೇಷವಾಗಿ ಅಭಿಮಾನ ಇರುತ್ತೆ, ಎಷ್ಟು ಮಿಸ್ ಮಾಡ್ಕೋತೀರಾ?
ಭಾಳ ಮಿಸ್ ಮಾಡ್ಕೈತಿ. ನಾ ಬಳ್ಳಾರಿಯಿಂದ ಬಂದೆ. ಬಳ್ಳಾರಿಯಿಂದ.
ಓಕೆ,
ಹ್ಞೂ, ಇಲ್ಲ.
ರಾಕಿಂಗ್ ಸ್ಟಾರ್ ಅಭಿಮಾನಿಗಳು ಅಂತ ಅಪ್ಪು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಗುವನ್ನು ಹೇಳ್ಕೊಟ್ರು, ತುಂಬ ಹೆಂಗ್ ನಗಬೇಕು, ಯಾವ ಥರ ಇರ್ಬೇಕಂತ ಹೇಳ್ಕೊಟ್ರು. ಹುಟ್ಟುಹಬ್ಬದ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ರಾಕಿಂಗ್ ಸ್ಟಾರ್ ಅಭಿಮಾನಿಗಳ ಕಡೆಯಿಂದ ಅಪ್ಪು ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮನೆ ದೇವರು ಅಪ್ಪು. ಜೈ ಅಪ್ಪು.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಇರೋದು.
ಹಲೋ,
ಪುನೀತ್ ರಾಜ್ಕುಮಾರ್ಗೋಸ್ಕರ ಇಲ್ಲಿಂದ ಬಂದಿರೋದು. ಬೆಳಿಗ್ಗೆನೆ ವಾಕಿಂಗ್ ಬಂದಿದ್ರಿ, ಹಂಗೇನೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿರೋದು.
ಬರುತ್ತೆ ಸರ್.
Puneeth rajkumar ಅಭಿಮಾನಿ ನಾವು. ಬೆಳಿಗ್ಗೆನೆ ಆಮೇಲೆ ಬಂದ್ರೆ 10 ಗಂಟೆ ಮೇಲೆ ಬಂದ್ರೆ ಖಾಲಿ ಇರೋಕ್ಕಾಗಲ್ಲ, ಅದಕ್ಕೇನೆ ಬೆಳಿಗ್ಗೆನೆ ಬಂದು ಹಂಗೆ ವಾಕಿಂಗ್ ಮಾಡ್ಕೊಂಡಾಗೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಹೆಣ್ಣೂರು ಇಲ್ಲೇ ಬೆಂಗಳೂರಿಂದ.
ನಾವೆಲ್ಲ ಬೆಂಗಳೂರಿಂದಲೇ ಬಂದಿದ್ದೀವಿ. ತುಂಬ ಮಿಸ್ ಮಾಡ್ಕೊತಿದ್ದೀವಿ ಸರ್. ಅವ್ರ ಥರ ನಟನೆ ಯಾರೂ ಮಾಡೋಕ್ಕಾಗಲ್ಲ. ತುಂಬ ಮಿಸ್ ಮಾಡ್ಕೊತೀವಿ. ಈಗ ಅವರಲ್ಲಿ ಇರೋದನ್ನ ನಾವು ಯುವ ರಾಜ್ಕುಮಾರಲ್ಲಿ ನೋಡ್ತಾ ಇದ್ದೀವಿ. ಅವರು ಅದೇ ಥರ ನಡ್ಸ್ಕೊಂಡು ಹೋಗ್ತಾರೆ ಅಂದ್ಕೊಂಡಿದ್ದೀವಿ. ನೋಡೋಣ.
ಅಪ್ಪು ಬಾಸ್ನ ತುಂಬ ಮಿಸ್ ಮಾಡ್ಕೊತಾ ಇದೀವಿ ಸರ್. ತುಂಬ ಅಳು ಬರ್ತಾ ಇದೆ ನನಗೆ.
ಸರ್, ನಮ್ಮದು ಹೊಸಪೇಟೆ. ಇಲ್ಲೇ ನಾವು ಕೆಲಸ ಮಾಡ್ತಾ ಇರೋದು. ನಮ್ಮ ಹೊಸಪೇಟೆಗೆ ಬಂದಾಗೆಲ್ಲ ಅಪ್ಪು ಬಾಸ್ ನಾವು ನೋಡ್ತಾ ಇದ್ವಿ ಚಿಕ್ಕವರಿದ್ದಾಗಿಂದ. ಭಾರಿ ಮಿಸ್ ಆಗತ್ತೆ.
ಸರ್, ನಮ್ಮ ಹೆಸರು ಚೇತನ್ ಅಂತ. ನಾವು ಶಿವಾಜಿನಗರಿಂದ ಬಂದಿದ್ದು. ಅಪ್ಪು ಬಾಸ್ನ ತುಂಬ ಮಿಸ್ ಮಾಡ್ಕೊತೀವಿ. ಎಲ್ಲ ಫ್ಯಾನ್ಸು ಎಲ್ಲ ಹೀರೋಗಳಿಗೆ ಸೆಲೆಬ್ರೇಟ್ ಮಾಡೋವಾಗ ನಮಗೂ ಬೇಜಾರಾಗುತ್ತೆ. ಬಾಸ್ ಇದ್ದರೆ ನಮಗೂ ಒಂದು ಸೆಲೆಬ್ರೇಷನ್ ಅಂತ ಸಿಗ್ತಾಯಿತ್ತು. ವರ್ಷ ವರ್ಷ ಮನೆ ಹತ್ರ ಹೋಗ್ತಾಯಿದ್ವಿ. ಇವಾಗ ಸ್ವಲ್ಪ ಬೇಜಾರಾಗುತ್ತೆ ಸರ್.
ಎಲ್ಲಿಂದ ಬಂದಿದ್ದೀರಾ ನೀವು?
ರಾಯಚೂರಿಂದ ಬಂದಿದ್ದು.
Puneeth rajkumar ಅವ್ರ ಬರ್ತಡೇ ಇವತ್ತು.
ಹೌದು.
ಯಾವಾಗಾರ ನೋಡಿದ್ರ, ಭೇಟಿ ಆಗಿದ್ರೆ ಯಾವತ್ತಾದ್ರು?
ಭೇಟಿ ಆಗಿಲ್ಲ, ನೋಡ್ಬೇಕಂತಾನೆ ಇವತ್ತು ನೋಡೋಕೆ ಆಗಿಲ್ಲ ಅವ್ರನ್ನ, ಇವತ್ತು ನೋಡ್ಬೇಕಂತ ಬಂದ್ರಿ.